ಜನದನಿ ವಾಹಿನಿಗೆ ಸ್ವಾಗತ. ನಮ್ಮ ಜೊತೆಗೆ ಡಿ ಪಿ ಅನಂತ್ ಅವರಿದ್ದಾರೆ. ಈ ಪೇಜಾವರ ಶ್ರೀಗಳ ಒಂದು ಸ್ವಾಗತ ಸಮಿತಿಯ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡಿರುವಂಥವ್ರು. ಅನೇಕ ಗಣ್ಯರ ಜೊತೆ ಅವರು ಕೂಡ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಮಾಡಬೇಕು, ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕನ್ನುವಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಮಂಡಲೋತ್ಸವ ಕಾರ್ಯಕ್ರಮ ಈಗ ನಿರ್ವಿಘ್ನವಾಗಿ ಅಯೋಧ್ಯೆಯಲ್ಲಿ ಪೂರ್ಣಗೊಂಡಿರುವಂಥದ್ದು, ಪ್ರಾಣ ಪ್ರತಿಷ್ಠಾಪನೆ ಕೂಡ ಆಗಿದೆ. ಇದಕ್ಕೆ ನಮ್ಮ ದಕ್ಷಿಣ ಭಾರತ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದ ಒಂದು ಕೊಡುಗೆ ದೊಡ್ಡದಾಗಿದೆ ಅಂತ ಹೇಳ್ಬೋದು. ಅದಕ್ಕೆ ಪ್ರಮುಖವಾದ ಕಾರಣ ವಿಶ್ವಪ್ರಸನ್ನ ತೀರ್ಥರು ಅಲ್ಲಿ ನಲವತ್ತೆಂಟು ದಿನಗಳ ಕಾಲ ಇದ್ದು ಆ ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯಂತ ಯಶಸ್ವಿಯಾಗಿ ಪೂರೈಸಿ ಬಂದಿದ್ದಾರೆ. ಹೀಗಾಗಿ ಇವತ್ತು ಅಯೋಧ್ಯೆಗೂ ಮತ್ತು ಕರ್ನಾಟಕಕ್ಕೂ ಒಂದು ಅವಿನಾಭಾವ ಸಂಬಂಧ ಕೂಡ ಏರ್ಪಟ್ಟಿದೆ. ಈ ಹಿನ್ನೆಲೆಯಲ್ಲಿ ಪೇಜಾವರ ಶ್ರೀಗಳ ಒಂದು ಸ್ವಾಗತ ಕಾರ್ಯಕ್ರಮ, ಅವರಿಗೆ ಅಭಿ ಅಭಿವಂದನಾ ಕಾರ್ಯಕ್ರಮ ಏನಿದೆ ಅದು ಬಹಳ ಒಂದು ರಾಷ್ಟ್ರದ ಮಹತ್ವವನ್ನು ಪಡೆದಿದೆ ಅಂತ ಹೇಳ್ಬೋದು. ಈ ಎಲ್ಲ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಹೇಗಿರುತ್ತೆ ಅನ್ನುವಂಥದ್ದನ್ನು ಅನಂತ್ ಅವರು ನಮ್ಮ ಜೊತೆಗೆ ಹಂಚಿಕೊಳ್ತಾರೆ.
ನಮಸ್ಕಾರ. ನಮ್ಮ ಪೇಜಾವರ ಶ್ರೀಗಳು ಪ್ರಾಣ ಪ್ರತಿಷ್ಠೆ ಅಯೋಧ್ಯೆಯಲ್ಲಿ ಆದಾಗಿನಿಂದ ನಲವತ್ತೆಂಟು ದಿನಗಳ ಕಾಲ ಏನು ಮಂಡಲೋತ್ಸವ ಕಾರ್ಯಕ್ರಮವನ್ನು ನೆರವೇರಿಸಿ ಇದೇ ಮೊದಲ ಬಾರಿಗೆ ಬೆಂಗಳೂರಿಗೆ ಆಗಮಿಸುತ್ತಿದ್ದಾರೆ. ಹದಿನಾಲ್ಕನೇ ತಾರೀಕು ಅವರು ದಾವಣಗೆರೆಯಲ್ಲಿ ರೋಡ್ ಮೂಲಕ ನೈಸ್ ರೋಡ್ ಹತ್ತಿರ ಬಂದು ತಲುಪ್ತಾ ಇದ್ದಾರೆ. ಪಿ ಎಸ್ ಕಾಲೇಜ್ ನೈಸ್ ರೋಡ್ರಿಂದ ಒಂದು ಬೈಕ್ ರ್ಯಾಲಿಯನ್ನು ಆಯೋಜನೆ ಮಾಡಲಾಗಿದೆ. ಅಲ್ಲಿಂದ ದೊಡ್ಡ ಗಣೇಶನ ದೇವಸ್ಥಾನದವರೆಗೂ ಬೈಕ್ ರ್ಯಾಲಿಯಲ್ಲಿ ಬಂದು ಅಲ್ಲಿಂದ ಒಂದು ಮೆರವಣಿಗೆ, ಭವ್ಯವಾದ ಮೆರವಣಿಗೆ ಮೂಲಕ ಬೆಂಗಳೂರಿನ ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠಕ್ಕೆ ಅಲ್ಲಿ ಮೆರವಣಿಗೆ ಬರ್ತದೆ. ಅಲ್ಲಿ ಒಂದು ಸಭೆಯನ್ನು ಆಯೋಜನೆ ಮಾಡಲಾಗಿದೆ, ಅಭಿನಂದನಾ ಸಭೆಯನ್ನು. ಆ ಸಭೆಯಲ್ಲಿ ವಿವಿಧ ಗಣ್ಯರು ಭಾಗವಹಿಸಲಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು, ವಿ ಎಸ್ ವಿಜಯೇಂದ್ರ ಅವರು, ಸಚಿವರಾದ ಮಾನ್ಯ ರಾಮಲಿಂಗಾರೆಡ್ಡಿ ಅವರು, ಹೀಗೆ ಹಲವಾರು ನಿವೃತ್ತ ಮುಖ್ಯ ನ್ಯಾಯಾಧೀಶರಾದ ಶ್ರೀಯುತ ದಿನೇಶ್ ಕುಮಾರ್ ಅವರು, ಹೀಗೆ ಹಲವಾರು ಪ್ರಮುಖ ಗಣ್ಯರು ಈ ಸಂದರ್ಭದಲ್ಲಿ ಭಾಗವಹಿಸ್ತಿದ್ದಾರೆ. ಇಂಥ ಒಂದು ಕಾರ್ಯಕ್ರಮ ಪೇಜಾವರ ಶ್ರೀಗಳನ್ನ ನಾವು ಕೇಳಿಕೊಂಡಾಗ ಅವ್ರು ಹೇಳಿದ್ದು ವ್ಯಕ್ತಿಗತವಾದ ಕಾರ್ಯಕ್ರಮ ಆಗಬಾರ್ದು, ಇದು ನಾವು ಮ ರಾಮ ಮಂದಿರ ಆಗಿದೆ, ರಾಮರಾಜ್ಯ ಸ್ಥಾಪನೆ ಆಗಬೇಕು, ಹಾಗಾಗಿ ಈ ಸಂದರ್ಭದಲ್ಲಿ ಏನಾದರೂ ಸಮಾಜ ಸೇವೆಯನ್ನು ಮಾಡುವುದಾಗಿದ್ದರೆ ಮಾತ್ರ ಭಾಗವಹಿಸ್ತೇನೆ ಅಂತ ಒಂದು ಸಂದೇಶವನ್ನು ಕೊಟ್ಟರು. ಅದೇ ರೀತಿಯಲ್ಲಿ ಯಾರಿಗೆ ಈ ಶೈಕ್ಷಣಿಕವಾಗಿ ಹಿಂದುಳಿದವರಿಗೆ ಮತ್ತು ಆರ್ ಆರ್ಥಿಕವಾಗಿ ಕಷ್ಟದಲ್ಲಿರೋರಿಗೆ ಮತ್ತು ಆರೋಗ್ಯ ಸಮಸ್ಯೆ ಇರತಕ್ಕಂಥವ್ರಿಗೆ, ಯಾರು ಶಕ್ತಿ ಇರೋದಿಲ್ಲ ವೆಚ್ಚ ಭರಿಸೋ ಅಂಥವ್ರಿಗೆ, ಮಲ್ಲಿ ಯಾರಿಗೆ ಸೂರು ಇರೋದಿಲ್ಲೋ ಅಂಥವ್ರು ಮನೆ ಮಾಡೋಂಥ ಒಂದು ಕಾರ್ಯಕ್ರಮ, ಗೋ ಶಾಲೆಗಳಿಗೆ ಕಸಾಯಖಾನೆ ಹೋಗ್ತಾ ಗೋಗಳನ್ನ ಸಂರಕ್ಷಣೆ ಮಾಡಿ ಅವುಗಳನ್ನ ಒಂದು ಒಂದು ನೋಡ್ಕೊಳ್ಳುವಂಥ ರೀತಿ ಗೋಶಾಲೆಗಳನ್ನ, ಇಂಥ ಇಂಥ ಒಂದು ಕೆಲವು ಒಂದು ಒಂದು ಕಾರ್ಯಕ್ರಮಗಳಿಗೆ ಸಮಾಜದ ದನಿಯಾಗಿ ಕೆಲಸ ಮಾಡೋದಾದರೆ ಮಾತ್ರ ನಾನು ಭಾಗವಹಿಸ್ತೇನೆ ಅನ್ನೋ ರೀತಿ ಒಂದು ಸಂದೇಶವನ್ನು ಕೊಟ್ಟರು. ಅದೇ ರೀತಿ ಆ ನಿಟ್ಟಿನಲ್ಲಿ ಕೂಡ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದು ಕೇವಲ ಒಂದು ಪೇಜಾವರ ಶ್ರೀಗಳ ಅಭಿನಂದನೆ ಅಲ್ಲದೆ ಸಾಮಾಜಿಕ ಕಾರ್ಯಕ್ರಮ ಜೊತೆಗೆ ಸೇರಿದೆ. ರಾಮ ಮಂದಿರದಿಂದ ರಾಮರಾಜ್ಯದ ಒಂದು ಕಾನ್ಸೆಪ್ಟ್ನಲ್ಲಿ ಪೇಜಾವರ ಶ್ರೀಗಳು ಕೆಲಸ ಮಾಡ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಅವತ್ತಿನ ದಿನ ಬೆಳಗ್ಗೆ ಸುಮಾರು ಹತ್ತುವರೆಯಿಂದ ಮಧ್ಯಾಹ್ನ ಎರಡು ಗಂಟೆ ತನಕ ಒಂದು ಐ ತಪಾಸಣೆ ಕಣ್ಣು ತಪಾಸಣೆ ಕಾರ್ಯಕ್ರಮ ಒಂದು ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಈ ಅಂತ ಒಂದು ಒಂದು ಸದವಕಾಶವನ್ನು ಎಲ್ಲ ಅವಶ್ಯಕತೆ ಇರುವಂಥ ವ್ಯಕ್ತಿಗಳು ಪಡ್ಕೋಬೇಕಾಗಿ ನಾನು ಕೋರ್ತೇನೆ.
ಇದು ಡಿ ಪಿ ಅನಂತ್ ಅವರು ಹೇಳಿರುವಂಥ ಮಾತು. ಈ ಪೇಜಾವರ ಶ್ರೀಗಳ ಒಂದು ಅಭಿನಂದನೆ ಕಾರ್ಯಕ್ರಮ, ಸ್ವಾಗತ ಕಾರ್ಯಕ್ರಮ ಇದೆ. ಇದೇ ಸಂದರ್ಭದಲ್ಲಿ ಸಮಾಜಕ್ಕೆ ಬೇಕಾಗಿರುವಂಥ ಕೆಲಸಗಳನ್ನು, ಸಮಾಜವನ್ನು ಒಗ್ಗೂಡಿಸುವಂಥ ಮತ್ತು ಆರೋಗ್ಯ, ಶಿಕ್ಷಣ ಹಾಗೂ ಅನ್ನವನ್ನು ನೀಡುವಂಥ ಈ ಒಂದು ಕಾರ್ಯಕ್ರಮಗಳ ಮೂಲಕ ಸಮಾಜವನ್ನು ಮುನ್ನತಿಗೆ ತೆಗೆದುಕೊಂಡು ಹೋಗುವಂಥ ಒಂದು ಆಯೋಜನೆ ಕಾರ್ಯಕ್ರಮವನ್ನು ಈ ವಿದ್ಯಾಪೀಠದಿಂದ ಮಾಡಿರುವಂಥದ್ದು. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕನ್ನುವಂಥ ಒಂದು ಸಂದೇಶವನ್ನು ಈ ಸಂದರ್ಭದಲ್ಲಿ ನೀಡಲಾಗಿದೆ. ಜನದನಿ ವಾಹಿನಿಗಾಗಿ ರಾಘವೇಂದ್ರ ಅವ್ರ ಜೊತೆಗೆ ನಾನು ಹನ್ಮೇಶ್ ಕೆ ಯಾವಗಲ್.